ಫುಟ್ಬಾಲ್ ಪಂದ್ಯಾಟ ನಡೆಯುವ ಸಂದರ್ಭದಲ್ಲಿ ಪಂದ್ಯ ವೀಕ್ಷಣೆಗೆ ಬಂದ ಎರಡು ತಂಡದ ಪ್ರೇಕ್ಷಕರ ನಡುವೆ ಕುರ್ಚಿ ಎಸೆದಾಟ ಮಾಡಿಕೊಂಡ ಪ್ರಸಂಗ ಕೊಡಗು ಜಿಲ್ಲೆಯ ವಿರಾಜಪೇಟೆ ನಗರದಲ್ಲಿ ನಡೆದಿದೆ. ವಿರಾಜಪೇಟೆ ನಗರದ ತಾಲೂಕು ಮೈದಾನದಲ್ಲಿ ಕಂಡಗ ಗ್ರಾಮದ ಆಟಗಾರರು ಹಾಗೂ ಕೇರಳ ರಾಜ್ಯದ ಆಟಗಾರರ ನಡುವೆ ಫುಟ್ಬಾಲ್ ಪಂದ್ಯಾಟ ಕಳೆದ 3 ದಿನಗಳಿಂದ ನಡೆಯುತ್ತಿತ್ತು. ನಿನ್ನೆ ರಾತ್ರಿ ಹೊನಲು ಬೆಳಕಿನ ಸೆಮಿಫೈನಲ್ ಹಂತಕ್ಕೆ ತಲುಪಿದಂತೆ ಗ್ಯಾಲರಿಯಲ್ಲಿ ಕುಳಿತ ಪ್ರೇಕ್ಷಕರು ಎರಡೂ ತಂಡದ ಆಟಗಾರರಿಗೆ ಉತ್ಸಾಹ ಬರಲು ಚಪ್ಪಾಳೆ ಸಿಳ್ಳೆಗಳನ್ನು ಹಾಕ್ತಿದ್ರು. ಈ ನಡುವೆ ಕೆಲ ಪ್ರೇಕ್ಷಕರು ಕೇರಳ ತಂಡವೇ ಗೆಲುವು ಸಾಧಿಸುತ್ತೆ ಎಂದು ಕಿರುಚಾಟ ನಡೆಸಿದ್ರೆ, ಇತ್ತ ಕೊಡಗಿನ ಕಂಡಗ ಗ್ರಾಮದ ಆಟಗಾರರೇ ಗೆಲುವು ಸಾಧಿಸ್ತಾರೆ ಅಂತ ಕಿರುಚಾಟ ನಡೆಸ್ತಿದ್ರು ಎನ್ನಲಾಗಿದೆ. ಈ ನಡುವೆ ಫೈನಲ್ ಹಂತದಲ್ಲಿ ಕಂಡಗ ಗ್ರಾಮದ ಆಟಗಾರರು ಜಯಗಳಿಸಿದ ಬೆನ್ನಲ್ಲೇ ಕೇರಳ ತಂಡದ ಪ್ರೇಕ್ಷಕರು ಕುರ್ಚಿ ಎಸೆದಿದ್ದಾರೆ. ಕೆಲ ಗಂಟೆಗಳ ಕಾಲ ಕುರ್ಚಿ ಕದನ ಹೆಚ್ಚಾಗಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣವಾಗುತ್ತಿದ್ದಂತೆ ಸ್ಥಳಕ್ಕೆ ವಿರಾಜಪೇಟೆ ನಗರ ಪೊಲೀಸರು ದೌಡಾಯಿಸಿ ಪ್ರೇಕ್ಷಕರ ಗುಂಪನ್ನ ಚದುರಿಸಿ ಪರಿಸ್ಥಿತಿ ಹತೋಟಿಗೆ ತಂದಿದ್ದಾರೆ. ಬಳಿಕ ಫೈನಲ್ ಪಂದ್ಯಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.